ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಮೆಳ್ಳಗಣ್ಣು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಲಕ್ಷ್ಮೀ ಕೆಎಸ್ ಮೂರ್ತಿ ಇವರೊಂದಿಗೆ ಸಂದರ್ಶನ.
ಕೇಳುಗರೆ, ಮೆಳ್ಳಗಣ್ಣು ಅಥವಾ ಸ್ಕ್ವಿಂಟ್ ಕಣ್ಣು ಅಂದ್ರೇನು, ಇದಕ್ಕೆ ಕಾರಣವೇನು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಲಕ್ಷ್ಮೀ ಕೆ ಎಸ್ ಮೂರ್ತಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು, ಹಾಗೆಯೇ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಲಹೆಗಾರ ನೇತ್ರಶಾಸ್ತ್ರಜ್ಞರಾಗಿ, ಹಾಗೆ ಕ್ಯಾಟರಾಕ್ಟ್, ಗ್ಲೋಕೋಮಾ, ಪೀಡಿಯಾಟ್ರಿಕ್ ಆಪ್ತಾಲ್ಮಾಲಜಿ ಮತ್ತು ಸ್ಕ್ವಿಂಟ್ ಸ್ಪೆಷಲಿಸ್ಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು All India Ophthalmic Association, Paediatric Ophthalmology ಮತ್ತು ಸ್ಟ್ರಾಬಿಸ್ಮಸ್ ನೆಟ್ವರ್ಕ್ ಆಫ್ ಇಂಡಿಯಾ ಮತ್ತು ಗ್ಲೋಕೋಮಾ ಸೊಸೈಟಿ ಆಫ್ ಇಂಡಿಯಾದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಲಕ್ಷ್ಮಿ ಅವರೇ.
ನಮಸ್ತೆ.
ಡಾಕ್ಟರ್, ಈ ಮೆಳ್ಳಗಣ್ಣು ಅಥವಾ ಸ್ಕ್ವಿಂಟ್ ಕಣ್ಣು ಅಂದ್ರೇನು? ಇದರಲ್ಲಿ ಯಾವ ತರಹದ ಕಣ್ಣಿನ ಸಮಸ್ಯೆ ಕಂಡುಬರುತ್ತೆ?
ಮೆಳ್ಳಗಣ್ಣು ಅಂದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಹಂಗೇನೆ ವಾರೆಗಣ್ಣು ಅಂತಾರೆ ಕೆಲವರು, ಕೆಲವರು ಮೆಳ್ಳಗಣ್ಣು ಅಂತಾರೆ. ಒಂದ್ ಕಣ್ಣು ಎಲ್ಲಿ ನೋಡ್ಬೇಕೋ ಅಲ್ಲೇ ನೇರ ನೋಡ್ತಿರುತ್ತೆ, ಇನ್ನೊಂದ್ ಕಣ್ಣು ಸೈಡ್ನಲ್ಲಿ ನೋಡ್ತಿರುತ್ತೆ, ನೇರ ನೋಡಲ್ಲ. ಎರಡೂ ಒಟ್ಟಿಗೆ ಹೇಗೆ ಆಚೆ ಈಚೆ ನೋಡ್ಬೇಕೋ ಹಾಗೆ ನೋಡಲ್ಲ. ಒಂದು ನೇರ ನೋಡುತ್ತೆ, ಒಂದು ಸೈಡ್ಗೆ ನೋಡುತ್ತೆ. ಅದನ್ನ ಮೆಳ್ಳಗಣ್ಣು ಅಂತೀವಿ.
ಡಾಕ್ಟರ್, ಈ ಸ್ಕ್ವಿಂಟ್ ಐಸ್ಗೆ ಕಾರಣವೇನು?
ಇದಕ್ಕೆ ಎರಡು ಥರ ಕಾರಣ. ಒಂದು ಮಸಲ್ಸ್, ಏನು ಕಣ್ಣಿದೆಯಲ್ಲ I ball ಅಂತ ಕರಿತೀವಿ, ಅದನ್ನ ಮೇಲೆ ಕೆಳಗೆ ಬಲಕ್ಕೆ ಎಡಕ್ಕೆ ತಿರುಗಿಸ್ಲಿಕ್ಕೆ ಮಸಲ್ಸ್, ಹೇಗೆ ಬೈಸೆಪ್ಸ್ ಟ್ರೈಸೆಪ್ಸ್ ಇರುತ್ತಲ್ಲ ಅದೇ ಥರ ಮಸಲ್ಸು ಆ ಕಡೆ ಈ ಕಡೆ ತಿರುಗಿಸ್ಲಿಕ್ಕೆ ದಾರದ ಥರ ಇರುತ್ತೆ. ಅದು ಬಲಕ್ ನೋಡಕ್ಕೆ ಬಲಕ್ ತಿರುಗಿಸೋ ಎರಡು ಮಸಲ್ ಒಟ್ಟಿಗೆ ಕೆಲಸ ಮಾಡಬೇಕು ಆ್ಯಂಡ್ ಎಲ್ಲ ಮಸಲ್ಸ್ದು ಈಕ್ವಲ್ ಸ್ಟ್ರೆಂತ್ ಇರಬೇಕು. ಸೊ ಹುಟ್ಟುತ್ತಾನೆ ಏನಾರು ಒಂದು ಮಸಲ್ ವೀಕ್ ಇದ್ರೆ ಇನ್ನೊಂದು ಮಸಲ್ ಜಾಸ್ತಿ ಎಳೆದು ಬಿಡುತ್ತೆ, ಸೊ ಮೆಳ್ಳಗಣ್ಣಾಗತ್ತೆ. ಒಂದು ಮಸಲ್ ವೀಕ್ನೆಸ್ ಇಂದ ಇರ್ಬೋದು. ಎರಡನೇದು ನಂಬರ್, ಏನಾರು ಚಿಕ್ಕ ವಯಸ್ಸಲ್ಲೇ ಪ್ಲಸ್ ಅಥವಾ ಮೈನಸ್ ನಂಬರ್ ಸ್ವಲ್ಪ ಜಾಸ್ತಿ ಇದ್ರೆ ಅವಾಗ್ಲೂ ಸಹ ಮೆಳ್ಳಗಣ್ಣಾಗೋ ಚಾನ್ಸ್ ಇರುತ್ತೆ. ಅಥವಾ ಕಾಂಬಿನೇಷನ್ ಆಫ್ ಬೋತ್, ಒಂದು ಮಸಲ್ ವೀಕ್ನೆಸ್ಸು ಇದೆ, ಒಂದು ಪವರು ಇದೆ, ಎರಡರಲ್ಲಿ ಒಂದು ಇರಬಹುದು.
ಸರಿ ಡಾಕ್ಟರ್, ಈ ಸ್ಕ್ವಿಂಟ್ ಸಮಸ್ಯೆ ಯಾರಲ್ಲಿ ಕಾಣ್ಬೋದು ಅಥವಾ ಈ ಸಮಸ್ಯೆ ಯಾರಿಗೆ ಬರ್ಬೋದು?
ಯಾರಿಗೆ ಬೇಕಿದ್ರು ಬರ್ಬೋದು, ಸಣ್ಣ ಮಗುವಿಂದ ದೊಡ್ಡವ್ರ ತನಕ ಯಾರಿಗೆ ಬೇಕಿದ್ರು ಬರ್ಬೋದು. ಸಣ್ಣ ಮಗುವಿಂದ ದೊಡ್ಡವ್ರ ತನಕ ಎಲ್ಲರಲ್ಲೂ ಟ್ರೀಟ್ಮೆಂಟ್ ಕೊಡಬಹುದು ಆ್ಯಂಡ್ ಕೊಡಬೇಕು ಆ್ಯಕ್ಚುಲಿ.
ಇನ್ನು ಡಾಕ್ಟರ್, ಈ ಸ್ಕ್ವಿಂಟ್ಗೆ ಚಿಕಿತ್ಸೆ ಏನು?
ಸ್ಕ್ವಿಂಟ್ಗೆ ನಾನು ಹೇಳದ್ನಲ್ಲ ಎರಡು ಥರದ ಸ್ಕ್ವಿಂಟ್ ಇದೆ ಅಂತ. ಸೊ ಅದರಲ್ಲಿ ಕೆಲವೊಂದ್ಸತಿ ಬರೀ ಕನ್ನಡಕ ಅಥವಾ ಬರೀ ಎಕ್ಸಸೈಸ್ ಕೊಟ್ಟೆ ಸ್ಕ್ವಿಂಟ್ ಸರಿ ಹೋಗುತ್ತೆ, ಇಲ್ಲ ಕೆಲವೊಂದ್ಸತಿ ಆಪರೇಷನ್ ಬೇಕಾಗುತ್ತೆ. ಆಪರೇಷನ್ ಅಂದ್ರೇನು ಸಣ್ಣ ಶಸ್ತ್ರಚಿಕಿತ್ಸೆ, ಇದು ಏನು ಬಹಳ ದೊಡ್ಡ ಸರ್ಜರಿ ಅಂತಲ್ಲ. ಆಪರೇಷನ್ ಅಂದ್ರೆ ಏನು ನಮ್ಮ ತಲೆಯಲ್ಲೆಲ್ಲ ಒಂದ್ ದೊಡ್ಡ ಆಪರೇಷನ್ ಥಿಯೇಟರು, ಒಂದ್ ರೆಡ್ ಲೈಟು ಇಷ್ಟೆಲ್ಲ ಯೋಚನೆ ಮಾಡೋದಿಲ್ಲ. ಇದು ಕಣ್ಣು ಒಳಗೆ ದೃಷ್ಟಿಗೇನು ಮಾಡಲ್ಲ. ಹೊರಗಡೆ ಹೇಳದ್ನಲ್ಲ ಮಸಲ್ಸು, ಅದರಲ್ಲಿ ಯಾವ್ದು ವೀಕ್ ಇದೆಯೋ ಅದನ್ನ ಸ್ಟ್ರಾಂಗ್ ಮಾಡ್ತೀವಿ, ಯಾವ್ದು ಬಹಳ ಜಾಸ್ತಿ ಕೆಲಸ ಮಾಡ್ತಿದ್ಯೋ ಅದನ್ನೊಂಚೂರು ವೀಕ್ ಮಾಡ್ತೀವಿ. So balance of muscle power ಅಷ್ಟೇ. ಚಿಕ್ಕ ಶಸ್ತ್ರಚಿಕಿತ್ಸೆ ಮಾಡಿದ್ರೆ ಟ್ರೀಟ್ಮೆಂಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಶಸ್ತ್ರಚಿಕಿತ್ಸೆ ಎಲ್ಲರೂ ಏನ್ ಅನ್ಕೊಂತಾರೆ ಚಿಕ್ಕ ವಯಸ್ಸಿಂದನೇ ಪ್ರಾಬ್ಲಮ್ ಏನಂದ್ರೆ ಎಲ್ಲರದು ನಮ್ಮ ದೇಶದಲ್ಲಿ ಎಸ್ಪೆಷಲಿ ಬಹಳ ಲಕ್ಕಿ, ಮೆಳ್ಳಗಣ್ಣಿದ್ರೆ ಎಲ್ಲರಿಗೂ ಪುಣ್ಯ ಮಾಡಿರ್ಬೇಕು, ದುಡ್ಡು ಚೆನ್ನಾಗಿ ಬರುತ್ತೆ ಅಂತ ಎಲ್ಲ ಹೇಳ್ಬಿಟ್ಟಿರ್ತಾರೆ. ಪ್ರಾಬ್ಲಮ್ ಏನಂದ್ರೆ ಸ್ಕ್ವಿಂಟಲ್ಲಿ ಒಂದು ಕಣ್ಣು ನೇರ ನೋಡ್ತಿದೆ, ಇನ್ನೊಂದು ಕಣ್ಣು ಎಲ್ಲೋ ನೋಡ್ತಿದೆ. ನಮ್ಮ ದೇಹದ ಪ್ರೆಸಿಡೆಂಟು ನಮ್ಮ ಬ್ರೈನ್, ಅದಕ್ಕೆ ಕನ್ಫ್ಯೂಷನ್ ಆಗುತ್ತೆ. ಅದು ಎಲ್ಲಿ ನೋಡ್ಬೇಕಂತ ಹೇಳ್ತಿದ್ಯೋ ಕಣ್ಣಿಗೆ, ಒಂದು ಕಣ್ಣು ಅದ್ರ ಮಾತು ಕೇಳ್ತಾ ಇಲ್ಲ. ಸೊ ಬ್ರೈನ್ ಏನು ಮಾಡುತ್ತೆ, it has the power to switch off that one eye. ಒಂದು ಕಣ್ಣನ್ನು ಸ್ವಿಚ್ ಆಫ್ ಮಾಡಿಬಿಡುತ್ತೆ. ಯಾವ ಕಣ್ಣು ಮೆಳ್ಗಣ್ಣು ಆಗಿದೆಯೋ ಆ ಕಣ್ಣನ್ನು ಸ್ವಿಚ್ ಆಫ್ ಆಗುತ್ತೆ. ಸೊ ಅಟ್ ಎ ಟೈಮ್ ಒಂದು ಕಣ್ಣಲ್ಲಿ ಮಾತ್ರ ಆ ಪೇಷಂಟ್ ನೋಡ್ತಾ ಇರೋದು, ಎರಡೂ ಕಣ್ಣಲ್ಲಿ ಜೊತೆಗೆ ಯಾವತ್ತೂ ನೋಡೋದೇ ಇಲ್ಲ ಅವರು. ಸ್ಕ್ವಿಂಟ್ನ ಸ್ಕ್ವಿಂಟ್ ಅಂತ ಕರಿಬಾರ್ದು, ಇದು ಒಂದು ಕಣ್ಣಿನ ಅಂಧತ್ವ, ಒನ್ ಐಡ್ ಬ್ಲೈಂಡ್ನೆಸ್. ಅವ್ರು ಒಂದೇ ಕಣ್ಣಲ್ಲಿ ನೋಡೋದು ಅಟ್ ಎ ಟೈಮ್. ಎಡಗಣ್ಣು ಮುಚ್ಕೊಂಡ್ರೆ ಬಲಗಣ್ಣಲ್ಲಿ ಕಾಣಿಸುತ್ತೆ, ಬಲಗಣ್ಣು ಮುಚ್ಕೊಂಡ್ರೆ ಎಡಗಣ್ಣಲ್ಲಿ ಕಾಣಿಸುತ್ತೆ. ಒಂದು ಕಣ್ಣಿದ್ದಾಗ ಎಷ್ಟು ಕಷ್ಟ ಆಗುತ್ತೆ ಅಂತ ಜನರಿಗೆ, ಅವ್ರು ಒಂದು ಕಣ್ಣು ಮುಚ್ಕೊಂಡು ಓಡಾಡಕ್ ಟ್ರೈ ಮಾಡ್ಲಿ, ಆಗಲ್ಲ. ಮೆಟ್ಲತ್ತಕ್ ಹೋಗ್ಲಿ, ಆಗಲ್ಲ. ಸೂಜಿ ಪೋಣಿಸ್ಬಿಡ್ಲಿ ಒಂದ್ ಕಣ್ಣು ಮುಚ್ಕೊಂಡು, ಆಗಲ್ಲ. ಆದ್ರೆ ಯಾರಿಗೆ ಮೆಳ್ಗಣ್ಣಿದೆಯೋ ಏನಿಲ್ಲ, ಇದು ಪುಣ್ಯ ಇರೋದು, ದುಡ್ಡು ಬರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಕೋಬಾರ್ದು ಅಂತ ಕರ್ಕೊಂಡೇ ಬರೋಲ್ಲ. ಸೊ ಇನ್ my opinion, ಮೆಳ್ಗಣ್ಣು ಇದ್ದಿದ್ದವ್ರು ಯಾರಿಗಾದ್ರೂ ಚಿಕಿತ್ಸೆ ತಗೊಳ್ಬೇಕು. ಚಿಕ್ಕ ವಯಸ್ಸಾಗ್ಲಿ ದೊಡ್ಡ ವಯಸ್ಸಾಗ್ಲಿ, ಇವ್ರದ್ದೇನು ಆಯ್ತು ಟೈಮು ಅಂತಾರೆ. ಕೆಲವು ಪೇಷಂಟ್ಸ್ ಬರ್ತಾರೆ, ಮಕ್ಕಳಿಗೆ ಮೆಳ್ಗಣ್ಣು ತೋರ್ಸಕ್ ಬರ್ತಾರೆ, ತಾಯಿಗೂ ಇರುತ್ತೆ ಮೆಳ್ಗಣ್ಣು. ತಂದೆ ತಾಯಿಗಿದ್ರೆ ಮಕ್ಳಿಗೆ ಬರೋ ಚಾನ್ಸ್ ಜಾಸ್ತಿ. ತಾಯಿಗೆ ನೀವು ಯಾಕೆ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ, ನಮ್ದಾಯ್ತು ಮೇಡಮ್, ನನ್ನ ಮದುವೆ ಆಗೋಯ್ತಲ್ಲ ಪರವಾಗಿಲ್ಲ ಅಂತಾರೆ.
ಹ್ಮ್
ಮದುವೆ ಆದ್ರೆ ಒಂದ್ ಕಣ್ಣಲ್ಲಿ ಇರ್ಬೇಕು ಅಂತಿದ್ಯಾ?
ಹೌದು.
ಎರಡೂ ಕಣ್ಣು ನೋಡೋದು ಎಲ್ರ ಹಕ್ಕು. ಭಗವಂತ ಎರಡು ಕಣ್ಣು ಅಷ್ಟು ಚೆನ್ನಾಗಿರೋದು ಕೊಟ್ಟಿದ್ದಾನೆ, ಜೊತೆ ಜೊತೆಗೆ ಕೆಲಸ ಮಾಡ್ಬೇಕಲ್ವಾ? So it is principal duty ಮಾಡಿಸ್ಕೊಳ್ಬೇಕು. ಸ್ಕ್ವಿಂಟ್ದು ಶಸ್ತ್ರಚಿಕಿತ್ಸೆ ಅಂತ ಹೇಳದ್ನಲ್ಲ, ಎಲ್ಲರೂ ಆಪರೇಷನ್ ಅಂತ ಕೇಳಿಸ್ಕೊಂಡು ಹೆದರ್ಕೊಂಡು ಬಿಡ್ತಾರೆ. ಈ ಸ್ಕ್ವಿಂಟ್ ಶಸ್ತ್ರಚಿಕಿತ್ಸೆ ಒಂದು ಹದಿನೈದು ನಿಮಿಷದಲ್ಲಿ ಆಗುವಂಥ ಕೆಲಸ. ಇದಕ್ಕೆ ಏನು ಚಿಕ್ಕ ಮಕ್ಕಳಲ್ಲಿ ಆಗ್ಬೇಕಂದ್ರೆ ಜನರಲ್ ಅನಸ್ತೀಶ ಕೊಡಬೇಕು, ಅಂದರೆ ಮಕ್ಕಳು ಮಲ್ಕೊಳ್ಳೋ ಹಾಗೆ ಒಂದು ಇಂಜೆಕ್ಷನ್ ಕೊಟ್ಟು ಆಪರೇಷನ್ ಮಾಡೋದು. ದೊಡ್ಡವರಾದರೆ ಡೈರೆಕ್ಟ್ ಕಣ್ಣು ಹತ್ರ ಒಂದು ಸಣ್ಣ ಇಂಜೆಕ್ಷನ್ ಕೊಡೋದು. ಸೊಳ್ಳೆ ಕಚ್ದಂಗೆ ಆಗುತ್ತೆ ಅಂತೀವಿ ನಾವು ಪೇಷಂಟ್ಸ್ ಕೊಡೋಕೆ ಮುಂಚೆ, ಸಣ್ಣ ಇಂಜೆಕ್ಷನ್ ಕೊಟ್ಬಿಟ್ಟು ಈ ಆಪ್ರೇಷನ್ ಮಾಡೋದು. ಸೊ ನಾನು ಹೇಳದ್ನಲ್ಲ ಮೇಜರ್ ಅಲ್ಲ ಅಂತ. So really it's not a major surgery. ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ ಕೇಳ್ತಾರೆ. ಯಾರು ಆಪ್ರೇಷನ್ ಆಗಬೇಕು ಅಂತ ಹೇಳಿದ ತಕ್ಷಣ ಆಪ್ರೇಷನಿಂದ ಏನಾದ್ರು ತೊಂದರೆ ಆಗ್ಬೋದಾ ಅಂತ. ತೊಂದರೆ ಏನಾಗಲ್ಲ, ನೋಡೋಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀರಿ ಅಂತ ಹೇಳಿ ಕಳಿಸ್ತೀನಿ ಅವ್ರನ್ನ ನಾನು. But to be frank, operation ಆದಮೇಲೆ ಎರಡು ದಿನ ನೋವಿರುತ್ತೆ, ಒಂದು ಎರಡು ವಾರ ಸ್ವಲ್ಪ ಕೆಂಪಿರುತ್ತೆ. ನಾನು ಹೇಳೋದು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದಾಗ ಯಾವಾಗ ಎರಡು ದಿನ ಕೆಂಪಿರೋದು ಓಕೆ ಅನ್ಸುತ್ತೋ ಆ ಟೈಮಲ್ಲಿ ಬನ್ನಿ. ಕೆಲವರು ಬರ್ತಾರೆ, ನನಗೆ ಹದಿನೈದು ದಿನದಲ್ಲಿ ಮದುವೆ ಇದೆ, ಈಗ ಆಪ್ರೇಷನ್ ಮಾಡಿಕೊಡಿ, ನನಗೆ ನೇರ ಆಗಬೇಕು, ನನ್ನ ರಿಸೆಪ್ಷನ್ ಫೋಟೋಲಿ ಚೆನ್ನಾಗಿರಬೇಕು. ಯಾಕೆಂದರೆ ಹದಿನೈದು ದಿನ ಕೆಂಪಿರುತ್ತೆ ಕಣ್ಣು, ಮತ್ತೆ ಕೆಂಪಿರೋದಕ್ಕಿಂತ ಇದು ಬೆಟರ್ ಅಲ್ವಾ ಅಂತ ಹಾಗೆ ಹೋಗೋದಾಗುತ್ತೆ. So as early as possible, squint ಇದೆ ಅಂದರೆ ಡಿಲೇ ಮಾಡಬೇಡಿ. ಯಾವುದೋ ಟೈಮ್ನಲ್ಲಿ ಏನೋ ಕಾರಣಕ್ಕೆ ಅಂತ ಡಿಲೇ ಮಾಡ್ತಾ ಹೋಗ್ಬಾರ್ದು. ಹೇಗೆ ಜ್ವರ ಇದೆ ಅಂದರೆ ತಕ್ಷಣ ಕರ್ಕೊಂಡು ಹೋಗ್ತಾರಲ್ಲ ಪೇಷಂಟನ್ನ ಡಾಕ್ಟರ್ ಹತ್ರ, ಅದೇ ಥರ ಸ್ಕ್ವಿಂಟ್ ಇದೆ ಅಂದರೆ ತಕ್ಷಣ ಕರ್ಕೊಂಡು ಹೋಗಬೇಕು.
ಹುಟ್ಟಿದ ಮಗು ಆದರೆ ಹುಟ್ಟಿದ ಮಗುನೇ ಕರ್ಕೊಂಡು ಹೋಗ್ಬೇಕು ಸ್ಕ್ವಿಂಟ್ ಇದೆ ಅಂತ. ಹುಟ್ಟಿದ ಮಗುಗೆ ಜನರಲಿ ಆಪರೇಷನ್ ಮಾಡೋಲ್ಲ, ಅಷ್ಟು ಚಿಕ್ಕ ಮಕ್ಕಳಿಗೆ ಮಾಡೋಲ್ಲ. ನಾ ಹೇಳದ್ನಲ್ಲ, ಇಲ್ಲ ಕನ್ನಡಕ ಕೊಡ್ತೀವಿ, ಇಲ್ಲ ಎಕ್ಸಸೈಸು. ಮಕ್ಕಳಿಗೂ ಮಾಡಿಸೋ ಎಕ್ಸಸೈಸ್ ಇರುತ್ತೆ. ಬಹಳ ಸಣ್ಣದು ಅಂದ್ಬಿಟ್ಟು ಏನಿಲ್ಲ, ಆರು ವರ್ಷ ಆಗಲಿ ಎಂಟು ವರ್ಷ ಆಗಲಿ, ಇದೆಲ್ಲ ಹಳೆ ಕಾಲದ ಡಾಕ್ಟರ್ಸ್ ಹೇಳ್ತಾ ಇದ್ರು, ಜನರಲ್ ಡಾಕ್ಟರ್ಸ್ ಎಲ್ಲ. ಆಗಲಿ ಒಂದು ಹದಿನೆಂಟು ವರ್ಷ ಆಗಲಿ ಆಮೇಲೆ ಮಾಡಿಸಿ ಸ್ಕ್ವಿಂಟ್ ಆಪ್ರೇಷನ್ನು ಅಂತ. ಸೊ ಇಲ್ಲ, ಎಷ್ಟು ಚಿಕ್ಕ ಮಗು ಆಗಲಿ ದೊಡ್ಡವರಾಗಲಿ ಸ್ಕ್ವಿಂಟ್ ನೋಡಿದ ಕೂಡಲೇ ಮೆಳ್ಳಗಣ್ಣು ಇದೆ ಅಂತ ಅನಿಸಿದ್ರೆ ತಕ್ಷಣ ಡಾಕ್ಟರ್ ಹತ್ರ ಕರ್ಕೊಂಡು ಬರಬೇಕು.
ಡಾಕ್ಟರ್, ಈ ಚಿಕ್ಕ ಮಕ್ಕಳಲ್ಲಿ ಸ್ಕ್ವಿಂಟ್ ಐಸ್ ಇದ್ರೆ ಅದು ಅವರು ದೊಡ್ಡವರಾದಾಗ ಸರಿಯಾಗುತ್ತಾ?
ಕೆಲವೊಂದು ಸತಿ ಸರಿ ಆಗುತ್ತೆ. ಆದರೆ ಪ್ರಾಬ್ಲಮ್ ಏನಾಗುತ್ತೆ, ಸ್ಕ್ವಿಂಟ್ ಐಸ್ ಇದ್ದಾಗ ನಾ ಹೇಳದ್ನಲ್ಲ, ಒಂದು ಕಣ್ಣು ಸ್ವಿಚ್ ಆಫ್ ಆಗಿಬಿಟ್ಟಿರುತ್ತೆ ಬ್ರೈನಿಂದ ಅಂತ. ಸ್ವಿಚ್ ಆಫ್ ಜನರಲಿ ಟೆಂಪ್ರರಿ ಆಗಬೇಕು. ಅಂದರೆ ಈ ಕಣ್ಣು ಸ್ವಿಚ್ ಆಫ್ ಆಗಿರುತ್ತೆ ಮೆಳ್ಗಣ್ಣಿದ್ದಾಗ, ಮತ್ತು ಈ ಕಣ್ಣು ಸೆಂಟ್ರಿಗೆ ಬಂದಾಗ ಈ ಕಣ್ಣು ಸ್ವಿಚ್ ಆಫ್ ಆಗುತ್ತೆ. ಬಟ್ ಮಕ್ಕಳಲ್ಲಿ ಆ ಥರ ಆಗಲ್ಲ, ದೊಡ್ಡವರಲ್ಲಿ ಈ ಥರ ಆಗುತ್ತೆ. ಮಕ್ಕಳಲ್ಲಿ ಒಂದು ಕಣ್ಣು ಸ್ವಿಚ್ ಆಫ್ ಆಗಿದ್ದಿದ್ದು ದೃಷ್ಟಿ ಬೆಳೆಯೋದೇ ಇಲ್ಲ. ಹುಟ್ಟಿದ ಮಕ್ಕಳಿಗೆ ದೃಷ್ಟಿ ಇರೋಲ್ಲ, ನಿಮ್ಗೆ ಗೊತ್ತಿರಬೇಕು. ಮೂರು ತಿಂಗಳ ತನಕ ಆ ತಾಯಿನೂ ನೋಡಲ್ಲ, ಆ ಮಕ್ಕಳು ಎಲ್ಲೋ ನೋಡ್ತಾ ಇರುತ್ತೆ, ಮೆಳ್ಗಣ್ಣಿದೆ ಅನ್ನಿಸ್ತಾ ಇರುತ್ತೆ. ಬಟ್ ಹುಟ್ಟಿದ ತಕ್ಷಣ ಯಾವ ಮಕ್ಕಳಿಗೂ ದೃಷ್ಟಿ ಇರಲ್ಲ. ನೋಡೋದನ್ನ ಕಲಿಬೇಕು. ಕಣ್ಣುವೆ ಹೇಗೆ ನಡೆಯೋದನ್ನ ಕಲಿಬೇಕೋ ಹಾಗೆ ನೋಡೋದನ್ನ ಕಣ್ಣು ಕಲಿಬೇಕು. ಮೆಳ್ಗಣ್ಣಿದ್ದಾಗ ಬ್ರೇನ್ ಆ ಕಣ್ಣನ್ನು ಸ್ವಿಚ್ ಆಫ್ ಮಾಡ್ತಾನೆ ಇದೆ, ಆ ಕಣ್ಣು ಕಲಿಯೋದೇ ಇಲ್ಲ. ಏನನ್ನ ನಾವು ಸಿಕ್ಸ್ ಸಿಕ್ಸ್ ವಿಷನ್ ಅಂತೀವೋ, ಈಗ ನೀವು ಒಂದು ಆಫ್ಥಾಲ್ಮಾಲಜಿಸ್ಟ್ ಹತ್ರ ಹೋದ್ರೆ ಒಂದು ದೊಡ್ಡ ಚಾರ್ಟ್ ಕೊಡ್ತಾರೆ, ಅಲ್ಲಿ ಕೊನೆಯ ಲೈನ್ ಸಿಕ್ಸ್ ಸಿಕ್ಸ್ ಅಂತ, ಅದು ನಾರ್ಮಲ್ ವಿಷನ್ ಅಂತ ಹೇಳೋದು. ಅದು ಏನು ನಾರ್ಮಲ್ಲು ಅದು ಕಲಿಬೇಕು, ಆ ಲೈನ್ ನೋಡೋದನ್ನ ಕಲಿಬೇಕು ಕಣ್ಣು. ಒಂದು ಕಣ್ಣು ಆ ಲೈನ್ ನೋಡೋದನ್ನ ಕಲಿಯೋದೇ ಇಲ್ಲ. ಅದು ನ್ಯೂರೋಪ್ಲಾಸ್ಟಿಸಿಟಿ ಅಂತೀವಿ. ಹನ್ನೆರಡು ವರ್ಷದ ಏಜ್ ತನಕ ಇದು ಚೆನ್ನಾಗಿ ಕಲಿಯುತ್ತೆ, ಹನ್ನೆರಡು ಆದಮೇಲೆ ಸ್ಲೋ ಆಗ್ಬಿಡುತ್ತೆ, ಕಲಿಯೋಲ್ಲ. ಸೊ ಸ್ಕ್ವಿಂಟ್ ನೀವು ಹದಿನೆಂಟು ವರ್ಷ ಆದ್ಮೇಲೆ ಬರ್ತೀರಿ ಅಂದರೆ ಕಲಿಯೋದೇ ಇಲ್ಲ. ಆ ಕಣ್ಣು ಫಾರ್ ಎವರ್ ಕಡಿಮೆನೆ ಕಾಣುತ್ತೆ, ಫಾರ್ ಎವರ್ ಬ್ಲೈಂಡ್ ಆ ಕಣ್ಣು. ನಾವು ಸ್ಕ್ವಿಂಟನ್ ಸರಿ ಮಾಡಿದ್ರು it will not be for vision. ಚಿಕ್ಕ ಮಕ್ಕಳಲ್ಲೇ ಸರಿ ಆಗಬೇಕು ಸ್ಕ್ವಿಂಟ್. ಚಿಕ್ಕ ಮಕ್ಕಳಲ್ಲೇ ಸರಿ ಆದರೆ ಬೆಸ್ಟ್ ಬೆನಿಫಿಟ್ ಅವರಿಗೆ. ಹಾಗಂತ ದೊಡ್ಡವರಲ್ಲಿ ಸರಿ ಮಾಡಬಾರ್ದು ಅಂತಲ್ಲ, ಯಾವ ಏಜಲ್ಲಾದರೂ ಎರಡು ಕಣ್ಣು ಸೆಂಟ್ರಲ್ ಇರಬೇಕು, ಅದು ಭಗವಂತ ಹಾಗೆ ಇರಬೇಕು ಅಂತ ಮಾಡಿರೋದು ಕಣ್ಣನ್ನು. ಬಟ್ ಚಿಕ್ಕ ಮಕ್ಕಳಲ್ಲಿ it is more important because ದೃಷ್ಟಿ ದೋಷ ಪರ್ಮನೆಂಟ್ ಆಗಿ ಉಳಿಯೋ ಚಾನ್ಸ್ ಚಿಕ್ಕ ಮಕ್ಕಳಲ್ಲಿರುತ್ತೆ. ಸೊ ಸಣ್ಣ ಮಕ್ಕಳನ್ನ ದೊಡ್ಡವರಾದ್ಮೇಲೆ ಕರ್ಕೊಂಡು ಬರ್ತೀವಿ ಅಂತ ಮಾಡಬಾರ್ದು, ಆದಷ್ಟು ಬೇಗ ಡಾಕ್ಟರ್ ಹತ್ರ ಕರ್ಕೊಂಡು ಬರಬೇಕು.
ಸರಿ, ಈ ಸ್ಕ್ವಿಂಟಿಂದ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಏನು ತೊಂದರೆಗಳಾಗ್ಬೋದು ಡಾಕ್ಟರ್?
ಸ್ಕ್ವಿಂಟಿಂದ ಜೀವನದಲ್ಲಿ ಬಹಳಷ್ಟು ತೊಂದರೆ ಆಗುತ್ತೆ. ಸೊ ಫಸ್ಟ್ ನಾನು ಹೇಳಬೇಕಂದ್ರೆ ಅವರ ಸೋಷಿಯಲ್ ಬಿಹೇವಿಯರಲ್ಲಿ ಏನು ತೊಂದರೆ ಆಗುತ್ತೆ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಅವ್ರ ಕಾನ್ಫಿಡೆನ್ಸ್ ಯಾವಾಗಲೂ ಕಡಿಮೆನೇ ಇರುತ್ತೆ. ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಮೇರಿಕಾದ ಡಾಕ್ಟರ್ ಒಬ್ರು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಒಂದು ವರ್ಷದ ಮಕ್ಕಳನ್ನ ಬೊಂಬೆಗಳಿರೋ ರೂಮಲ್ಲಿ ಕಳಿಸಿದ್ರು. ಐವತ್ತು ಬೊಂಬೆಗಳು ಮೆಳ್ಳಗಣ್ಣಿರೋದು, ಐವತ್ತು ಬೊಂಬೆಗಳು ನಾರ್ಮಲ್ ಕಣ್ಣಿರೋದು. ಆ ಮಕ್ಕಳು ಮೆಳ್ಳಗಣ್ಣಿರೋ ಬೊಂಬೆ ಒಂದು ಮಗುನೂ ಮುಟ್ಲಿಲ್ಲ. ಎಲ್ಲ ಮಕ್ಕಳು ಜಗಳ ಆಡಿದ್ವು ಬೇಕಿದ್ರೆ, ನಾರ್ಮಲ್ ಕಣ್ಣಿರೋ ಬೊಂಬೆ ಬೇಕು ನನಗೆ ಅಂತ. ಯಾರೂ ಮೆಳ್ಗಣ್ಣಿರೋ ಬೊಂಬೆನ ಮುಟ್ಲಿಲ್ಲ. ಸೊ ಅಷ್ಟು ಚಿಕ್ಕ ಮಕ್ಕಳ ತಲೆನಲ್ಲೇ ಇದೆ ನಾರ್ಮಲ್ ಏನು. ನಾರ್ಮಲ್ ಅಂದರೆ ಎರಡು ಕಣ್ಣು ಸೆಂಟ್ರಲ್ ಇರೋದು. ಶಾಲೆಗೆ ಹೋಗ್ಬೋದು, ಕೆಲ್ಸಕ್ಕೆ ಹೋಗ್ಬೋದು, ಯಾವುದಕ್ಕೆ ಹೋಗ್ಬೋದು. ಈಗ ದೊಡ್ಡ ಸಿ ಇ ಒನೇ ಆಗಲಿ, ಅವನು ಇಂಟರ್ವ್ಯೂಗೆ ತೊಗೊಳ್ತಾನೆ ಇಬ್ರನ್ನ ಅಂದರೆ ಇಬ್ರಿಗೆ ಸೇಮ್ ಕೇಪಬಿಲಿಟೀಸ್ ಇದೆ. ಒಬ್ರಿಗೆ ಮೆಳ್ಗಣ್ಣಿತ್ತು, ಒಬ್ರಿಗೆ ಮೆಳ್ಗಣ್ಣಿಲ್ಲ ಅಂದರೆ ಮೆಳ್ಗಣ್ಣು ಇಲ್ದವನ್ನೇ ತೊಗೊಳೋದವನು. It is nature that tend towards normal. ಏನು ನಾರ್ಮಲ್, ಯಾವುದು ಸಹಜವಾಗಿ ಇರುತ್ತೋ ಅದನ್ನೇ ಮಾಡೋಣ ನಾವು ಅಂತ. ಆ್ಯಂಡ್ ಇವ್ರದ್ದು ಸ್ಕೂಲಲ್ಲಿ ಫ್ರೆಂಡ್ಸ್ ಆಗೋಲ್ಲ, ಕಾನ್ಫಿಡೆನ್ಸ್ ಜಾಸ್ತಿ ಇರೋಲ್ಲ, ಪಬ್ಲಿಕ್ ಸ್ಪೀಕಿಂಗ್ ಆಗಲ್ಲ. They'll always tend to be followers rather than leaders. ಇದು ಪೇರೆಂಟ್ಸಿಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಗೊತ್ತಾಗಲ್ಲ, ಬಟ್ it is true. ಅವರದ್ದು ಬೇಕಾದಷ್ಟು ಆಸ್ಪೆಕ್ಟ್ಸಲ್ಲಿ ತೊಂದರೆ ಆಗುತ್ತೆ. ಒಂದು social, psycho social aspect. Second aspect ನಾ ಹೇಳಿದ್ನಲ್ಲ, ನಮಗೆ ಯುನೀಕ್ ಪರ್ಸ್ಪೆಕ್ಟಿವ್ ಏನಂದ್ರೆ ನಮ್ಮ ಕಣ್ಣು ಎರಡೂ ಫ್ರಂಟಲ್ಲಿರೋದ್ರಿಂದ, ಅನ್ಲೈಕ್ that of ಈಗ ನೀವು ಕುದುರೆ ನೋಡಿದ್ರೆ ಒಂದು ಕಣ್ಣು ಒಂದು ಸೈಡ್ ಇರುತ್ತೆ, ಇನ್ನೊಂದು ಕಣ್ಣು ಇನ್ನೊಂದು ಸೈಡ್ ಇದೆ. ಅದರಲ್ಲಿ ಬೈನಾಕ್ಯುಲಾರಿಟಿ ಅನ್ನೋದಿಲ್ಲ. ಅಂದ್ರೆ ಇಲ್ಲ ಅದ್ರದ್ದು ಒಂದು ಕಣ್ಣು ಕೆಲಸ ಮಾಡುತ್ತೆ ಈ ಕಡೆಗೆ, ಇಲ್ಲ ಈ ಕಡೆ ಕಣ್ಣು. ಆದ್ರೆ ಮನುಷ್ಯನ ಎರಡೂ ಫ್ರಂಟಲ್ಲಿ ಇರೋದ್ರಿಂದ ನಮ್ದು ತ್ರೀ ಡಿ ವಿಷನ್ ಅಂತೀವಿ. ಸೊ ಸ್ಟೀರಿಯಾಪ್ಸಿಸ್ ಅಂದ್ರೆ ಡೆಪ್ತ್ ಗೊತ್ತಾಗತ್ತೆ ನನಗೆ. ಈಗ ನಾನು ನಿಮ್ಮನ್ನ ನೋಡ್ತಾ ಇದ್ರೆ ನಿಮ್ಗಿಂತ ಮುಂದೆ ಮೈಕ್ ಇದೆ, ನಿಮ್ಗಿಂತ ಹಿಂದೆ ಗೋಡೆ ಇದೆ, ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ನನಗೆ, ಕಾಣಿಸುತ್ತೆ ಯಾವ್ದು ಹತ್ರ ಯಾವ್ದು ದೂರ ಅಂತ. ಬಟ್ ಅದೇ ಒಂದೇ ಕಣ್ಣಲ್ಲಿ ನೋಡಿದ್ರೆ ಎಲ್ಲ ಸೇಮ್ ಟೂ ಡೈಮೆನ್ಷನ್. ಒಂದು ಫೋಟೋ ಮೇಲೆ ಪ್ರಿಂಟ್ ಹೊಡೆದಾಗ ಹೇಗಿರುತ್ತೋ ಹಾಗಿರುತ್ತೆ. ಸೊ ತ್ರೀ ಡಿ ವಿಷನ್ ಯಾಕೆ ಬೇಕು? ನಾರ್ಮಲ್ ಆಕ್ಟಿವಿಟಿ, ಮೆಟ್ಲು ಹತ್ತಕ್ ಬೇಕು, ನಡಿಯಕ್ ಬೇಕು, ಮೇಲೆ ಏರು ತಗ್ಗು ಇದ್ದಿದ್ದ ಜಾಗದಲ್ಲಿ ಬೇಕು, ಡ್ರೈವ್ ಮಾಡ್ಲಿಕ್ಕಂತೂ ಬೇಕೇ ಬೇಕು. ಮೆಳ್ಗಣ್ಣಿದ್ದವರು ಡ್ರೈವ್ ಮಾಡ್ತಾರೆ, ಆದರೆ ಅವ್ರಿಗೆ ಬಹಳ ಸ್ಟ್ರೇನ್ ಅನ್ಸುತ್ತೆ, ಕಣ್ಣಿಗೆ ಚುಚ್ಚುತ್ತೆ, ಬಹಳ ಬಹಳ ಬೇಗ ಹೆಡ್ಏಕ್ಸ್ ಬರುತ್ತೆ ಅವ್ರಿಗೆ, ಬಹಳ ಬೇಗ ಸ್ಟ್ರೇನ್ ಆಗುತ್ತೆ ಕಣ್ಣಿಗೆ. ಸೊ ಇದೆಲ್ಲ ತೊಂದರೆ ಮಕ್ಳಿಗೆ ಹೇಳ್ಕೊಳ್ಳಿಕ್ಕೆ ಗೊತ್ತಾಗಲ್ಲ ಇದೆಲ್ಲ ಆಗ್ತಿದೆ ಅಂತ. ಅವ್ರು ಓದೋದು ನಿಲ್ಸ್ಬಿಡ್ತಾರೆ ಅಷ್ಟೇ. ಏನೋ ಓದ್ತಿಲ್ಲ, ಬುದ್ಧಿವಂತ ಇದ್ದಾನೆ ಅಂದ್ರೂ ಓದ್ತಿಲ್ಲ ಅಂತ ಅಪ್ಪ ಅಮ್ಮ ಅನ್ಕೊಂತಾರೆ. ಆದ್ರೆ ಸ್ಟ್ರೇನ್ ಆಗ್ತಿದೆ ಅಂತ ಮಕ್ಳಿಗೆ ಹೇಳಲಿಕ್ಕೆ ಗೊತ್ತಾಗಲ್ಲ. ದೊಡ್ಡವ್ರು ಇದೆಲ್ಲ ತೊಂದರೆ ಇದೆ ಅಂತ ಒಂದು ಪ್ಯಾರಾಸಿಟಮಾಲ್ ತೊಗೊಂಡು ಆರಾಮಿರ್ತಾರೆ, ಬಟ್ ಅವ್ರಿಗೆ ತಲೆ ಓಡಲ್ಲ ಈ ಸ್ಕ್ವಿಂಟಿಂದ ಈ ಥರ ಆಗ್ತಿರ್ಬೋದು ಅಂತ. So they need treatment for that. ಮೆಳ್ಳುಗಣ್ಣಿನ treatment ಮಾಡಿಸ್ಕೊಂಡ್ರೆ ಇದು ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. It is all round personal, professional as well as medical improvement when they get treated for squint. ಎಲ್ಲದ್ರದ್ದು ಇಂಪ್ರೂವ್ಮೆಂಟ್ ಒಟ್ಟಿಗಾಗುತ್ತೆ.
ಇನ್ನು ಡಾಕ್ಟರ್, ಕೊನೆಯದಾಗಿ ಹೇಳೋದಾದ್ರೆ ನಮ್ಮ ಕೇಳುಗರಿಗೆ ಈ ಸಮಸ್ಯೆಯ ಬಗ್ಗೆ ಏನು ಸಲಹೆ ನೀಡ್ತೀರಾ?
ಸಲಹೆ ಒಂದೇ ಒಂದು, ಈ ಬ್ರಹ್ಮಾಂಡದಲ್ಲಿ ಯಾರಿಗಾರು ಪುಣ್ಯ ಕಟ್ಕೋಬೇಕು ಅಂತ ಏನಾರು ಆಸೆ ಇದ್ದರೆ ಅವ್ರ ಮೆಳ್ಗಣ್ಣು ಇದ್ದವ್ರು ಯಾರನ್ನು ನೋಡಲಿ, ದೊಡ್ಡವರು ಚಿಕ್ಕವರು, ಅವ್ರನ್ನ ಸರಿಯಾಗಿ ಸ್ಕ್ವಿಂಟ್ ಸ್ಪೆಷಲಿಸ್ಟ್, ಮೆಳ್ಳಗಣ್ಣಿನ ಸ್ಪೆಷಲಿಸ್ಟ್ ಹತ್ರ ಕಳಿಸ್ಬೇಕು. Because ಎಲ್ಲರೂ ಇದ್ರ ಟ್ರೀಟ್ಮೆಂಟ್ ಕೊಡೋಲ್ಲ. ಸೊ ಅವ್ರ ಹತ್ರ ಕಳಿಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿ, ಗ್ಯಾರಂಟಿ ಪುಣ್ಯ ಬರುತ್ತೆ, ಗೊತ್ತಿಲ್ಲದೆ ಇರೋ ಪುಣ್ಯ ಬರುತ್ತೆ. ಸೊ ಮೆಳ್ಳಗಣ್ಣಿಗೆ ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು, ಮೇನ್ ಸಲಹೆ ಅದು. ಎರಡನೇದು, ಮನೆಯಲ್ಲಿ ಮಕ್ಕಳಿಗೆ ಕನ್ನಡಕ ಹಾಕೋಬೇಕು ಅಂತ ಹೇಳಿದ್ರೆ ಅಪ್ಪ ಅಮ್ಮ ಯಾವತ್ತೂ ಕನ್ನಡಕನ ಅವಾಯ್ಡ್ ಮಾಡಿ ಅಂತ ಟ್ರೈ ಮಾಡಬಾರ್ದು. ಕೆಲವೊಂದ್ಸತಿ ಏನು ಮಾಡ್ತಾರೆ, ಅಡಿಕ್ಟ್ ಆಗ್ಬಿಡ್ತಾರೆ ಕನ್ನಡಕಕ್ಕೆ, ಹಾಕೊಳ್ಳೋದು ಬೇಡ ಅಂತ ಅಪ್ಪ ಅಮ್ಮನೇ ಹೇಳ್ತಾರೆ ಕನ್ನಡಕ ಹಾಕೋಬೇಡಿ ಅಂತ. ಕೆಲವೊಂದ್ಸತಿ ಮಕ್ಕಳು ಬೇಡ ನಾನು ಶಾಲೆಗೆ ಹಾಕೊಂಡು ಹೋಗಲ್ಲ ಅಂತ ಹಠ ಮಾಡ್ತಾರೆ. ಎರಡೂ ಒಳ್ಳೇದಲ್ಲ. ಕನ್ನಡಕ ಇದ್ರೆ ಮಕ್ಕಳಿಗೆ ಕನ್ನಡಕ ಹಾಕಿಸ್ಬೇಕು, ಹಾಕ್ಕೊಳ್ಬೇಕು. ಅದಿಲ್ಲದೆ ಹೋದರೆ ಇವಾಗ ಅಲ್ಲದೆ ಇದ್ರೆ ಏನು ಹತ್ತು ವರ್ಷಕ್ಕೆ ಮೆಳ್ಗಂಡು ಬರೋ ಚಾನ್ಸ್ ಭಾಳ ಜಾಸ್ತಿ. ಸೊ ಇವಾಗ ಕನ್ನಡಕ ಇದೆ ಅಂದರೆ ಇವಾಗ ಹಾಕಿಸ್ಬೇಕು.
ಡಾಕ್ಟರ್ ಲಕ್ಷ್ಮಿ ಕೆ ಎಸ್ ಮೂರ್ತಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮೆಳ್ಳಗಣ್ಣು ಸಮಸ್ಯೆಯ ಕುರಿತು ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ, ಈ ಆಪರ್ಚುನಿಟಿಗೆ ನಂದು ಹೃತ್ಪೂರ್ವಕ ಧನ್ಯವಾದಗಳು. Thank you.
ಮೆಳ್ಳಗಣ್ಣು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಲಕ್ಷ್ಮೀ ಕೆಎಸ್ ಮೂರ್ತಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.